ನಮಸ್ಕಾರ, ನಾನು Bharateesha Vasista. ನನ್ನ ಕೆಲವು ಸಾಹಿತ್ಯನ ನಿಮ್ಮ ಮುಂದೆ ತಂದಿಡೋಣ ಅಂತ. ಇದನ್ನು ಹಾಡಿನ ರೂಪದಲ್ಲಿ ಹೇಳಲ್ಲ, ಯಾಕಂದರೆ ಇಲ್ಲಿ ಸಂಗೀತಕ್ಕಿಂತ ಸಾಹಿತ್ಯಕ್ಕೆ ಬೆಲೆ ಕೊಡೋಣ ಅಂತ. ಹಾಗಂತಲ್ಲ, ನಾನು ಹುಟ್ಟು ಹಾಡುಗಾರ ಅಲ್ಲ, ಕೆಟ್ಟು ಹಾಡುಗಾರ. ಹಾಗಾಗಿ ಮುಂದೆ ನೀವೇ ನೋಡ್ತೀರಾ. ಇದು ಕಾಲರಚಿಸಿರೋ ಬರಹವ ಇಲ್ಲ ವಿಧಿಯಾಟದ ವಿಚಿತ್ರವ? ಸ್ನೇಹ ಸ್ವಾರ್ಥದ ಸ್ಪರ್ಧೆಯಲ್ಲಿ ಗೆಲುವು ಯಾರದೋ ಶಿವ? ಸ್ನೇಹವ ಮೀರಿ ಸ್ವಾರ್ಥವು ಇಲ್ಲಿ ಮುಂದೆ ಓಡುತ್ತಿದೆ, ಪ್ರೀತಿಯು ಕರಗಿ ದ್ವೇಷದ ಹಾದಿಯಲ್ಲಿ ಹರಿಯುತ್ತಿದೆ. ಎಲ್ಲ ಬಂಧನದ ಅರ್ಥವು ಏಕೋ ನಶಿಸಿ ಹೋಗುತ್ತಿದೆ, ಪ್ರಾಣದ ಆಸೆ ಎಲ್ಲವ ಮರೆತು ಕೇಕೆ ಹಾಕುತ್ತಿದೆ, ಕೇಕೆ ಹಾಕುತ್ತಿದೆ. ಇದು ಕಾಲರಚಿಸಿರೋ ಬರಹವ ಇಲ್ಲ ವಿಧಿಯಾಟದ ವಿಚಿತ್ರವ? ಸ್ನೇಹ ಸ್ವಾರ್ಥದ ಸ್ಪರ್ಧೆಯಲ್ಲಿ ಗೆಲುವು ಯಾರದೋ ಶಿವ? ಗೆಳೆತನ ಎಂಬ ಭದ್ರದ ಕೋಟೆ ಬಿರುಕು ಬಿಟ್ಟಾಯ್ತಾ? ನಲಿವಿನಲ್ಲಿದ್ದ ಬಂಧವು ಈಗ ಎಲ್ಲ ಮರೆತು ಹೋಯ್ತಾ? ಕಾಣದ ಕೈ ಎಲ್ಲಿಯೋ ಕೂತು ಬಲೆಯನ್ನು ಎಣೆಯುತ್ತಿದೆ, ದಾಹವ ತೀರೋ ಆಸೆಗೆ ಈಗ ಬಲಿಯನ್ನು ಬೇಡುತ್ತಿದೆ. ಇದು ಕಾಲರಚಿಸಿರೋ ಬರಹವ ಇಲ್ಲ ವಿಧಿಯಾಟದ ವಿಚಿತ್ರವ? ಸ್ನೇಹ ಸ್ವಾರ್ಥದ ಸ್ಪರ್ಧೆಯಲ್ಲಿ ಗೆಲುವು ಯಾರದೋ ಶಿವ? ಸ್ನೇಹವು ಗೋರಿ ಸೇರುತ್ತಿದೆ, ಪ್ರೀತಿಯು ಚಿತೆಯನ್ನು ಏರುತ್ತಿದೆ, ಮೌನವು ಭಯವನ್ನು ಹುಟ್ಟಿಸಿದೆ, ಮಾತಲಿ ತಾಳ್ಮೆಯು ಕುಗ್ಗುತ್ತಿದೆ. ಮಿತ್ರರು ಎಂಬ ಅರಿವೇ ಇಲ್ಲದೆ ಯುದ್ಧವು ಸಾಗುತ್ತಿದೆ, ದುರಾಸೆ ಎಂಬ ಅಸ್ತ್ರದ ಮುಂದೆ ಬೇರೆ ನಿಲ್ಲುವುದೇ, ಬೇರೆ ನಿಲ್ಲುವುದೇ? ಇದು ಕಾಲರಚಿಸಿರೋ ಬರಹವ ಇಲ್ಲ ವಿಧಿಯಾಟದ ವಿಚಿತ್ರವ? ಸ್ನೇಹ ಸ್ವಾರ್ಥದ ಸ್ಪರ್ಧೆಯಲ್ಲಿ ಗೆಲುವು ಯಾರದೋ ಶಿವ? ಇದರ ಸಾಹಿತ್ಯ ಸಂದರ್ಭ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟ ಆದರೆ ನಾಲ್ಕು ಜನಕ್ಕೆ ಹಂಚಿ, ಕಷ್ಟ ಅನ್ಸಿದ್ರೆ ನನ್ನ ಜೊತೆ ಹಂಚ್ಕೊಳ್ಳಿ. ತಿದ್ದಿದ್ರೆ ಅಲ್ವಾ ಶುದ್ಧ ಆಗೋದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅದಕ್ಕೂ ಮುಂಚೆ ಕಮೆಂಟ್ ಬಾಕ್ಸಲ್ಲಿ ಸಿಗೋಣ.